ಇರ್ಬೋದು ಇದೇನಪ್ಪ ತರಕಾರಿ ಅಂಗಡಿ ಏನಾರು ಇಟ್ಕೊಂಡ್ಬಿಟ್ಟಿದಾರ ಅಂತ. ನೋ, ಯಾವುದೇ ರೀತಿ ಏನು ಯಾರನ್ನ ಕತ್ತಿಸಾಕ್ತಾ ಅಂತಾರ
ಚಾಲೆಂಜ್ ಮಾಡೋಣ. ಚಾಲೆಂಜು
ರೆಡಿ.
ಏನೋ ಮಚ್ಚ ತಲೆಗೆ ಕರ್ಸಿ ಕದ್ರಿ.
ಎಲ್ಲಾರು ಬನ್ರಿ, ಆಲ್ are welcome.
ಯಾವ ಐಟಮ್ ಮಾಡ್ತಾರೆ ಅದು?
Fruits barbecue.
ನೀರು ಬಿಡ್ತೈತೆ ವರುಣ್, ಟೇಸ್ಟ್ ನಾನು ಕೊಡ್ತೀವಿ ಒಂದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಅಟ್ ಪ್ರೆಸೆಂಟ್ ನಾನು ಎಲ್ಲಪ್ಪ ಇದ್ದೀನಿ ಅಂತಂದರೆ ಒಂದು ಜಾಗದಲ್ಲಿದ್ದೀನಿ. ಆ ಜಾಗದ ಓನರ್ ಬಂದು ನಮ್ಮ ಫ್ರೆಂಡ್ ರಾಜೇಶ್ ಅವರು. ಸೊ ನಮ್ಮನ್ನೆಲ್ಲ ಇಲ್ಲಿ ಇನ್ವೈಟ್ ಮಾಡಿದ್ದಾರೆ. ಏನಕ್ಕೆ ಇನ್ವೈಟ್ ಮಾಡಿದ್ದಾರೆ, ನಮ್ಮ ಜೊತೆ ಯಾರಿದ್ದಾರೆ, ನಾವು ಇಲ್ಲಿ ಏನು ಮಾಡಕ್ಕೆ ಹೊರಟಿದ್ದೀವಿ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸೊಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೇನು ಮೂವತ್ತು ಸಾವಿರ ರೀಚ್ ಆಗ್ತಾ ಇದ್ದೀವಿ, ನಿಮ್ಮ ಸಪೋರ್ಟ್ ಇರಲಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡಿ. ಓಕೆ ಗಾಯ್ಸ್, ಇವಾಗ ನಮ್ಮ ಜೊತೆ ನಮ್ಮ ರಘು ಅವರು ಇದ್ದಾರೆ. ಹಾಯ್ ರಘು, ಪರಿಚಯ ಮಾಡ್ಸಪ್ಪ ಎಲ್ರೂ.
ಹಾಯ್ ಹಾಯ್ ಹಾಯ್. ತಲೆ ತಪ್ಪ ಇದನ್ನ ಸ್ವಲ್ಪ ನಾಚಿಕೆ.
ಹಾಂ,
ಇದು ನಾಡಲ್ಲಿ ಇಡೀ ಕರ್ನಾಟಕಕ್ಕೆಲ್ಲ ಫೇಮಸ್ ಇತ್ತು.
ವರ್ತೂರಲ್ಲಿ ಜಾತ್ರೆ ಸರ್ ಇವತ್ತು. ವರ್ತೂರ್ ಸಂತೋಷ್ ಗೆಲ್ಬೇಕಂತ ಎಲ್ಲಾರು ಫ್ರೆಂಡ್ಸು ಯೂತ್ಸು ಎಲ್ಲ ಮುಂದೆ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ.
ರಾಜೇಶ್ ಅಂತ ಅವ್ರ ಹೆಸರು.
ಏನಕ್ಕೆ ಫೇಮಸ್ ಅಂತ ವೀಡಿಯೋದಲ್ಲಿ ಬರುತ್ತೆ ನೋಡ್ಕೊಳ್ಳಿ ಹೆಂಗೆ.
ಎಲ್ಲರೂ ಗಜನ ನೋಡಿರ್ತೀರಾ. ಗಜನ ನಾನು ಇಷ್ಟು ದಿನ ಒಳ್ಳೆ ಹುಡುಗ ಅಂತ ಅನ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಇವತ್ತು ಅವ್ನು ಮಾಡಿರೋ ಕೆಲಸ ನೋಡ್ಬಿಟ್ಟು ನನಗೆ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅವ್ರನ್ನ ಹುಡ್ಕೊಂಡು ಇಬ್ರು ಬಂದಿದ್ದಾರೆ. ನಾ ಎಲ್ಲಿಂದ ಬಂದಿರೋದು?
ಗಜನ್ ಕರೀ, ಗಜನ್ ಹತ್ರ ಕೆಲಸ ಇದೆ. ಪಾಪ ಏನಾದ್ರು ಕೆಲಸ ಐತೆ ಸ್ವಲ್ಪ.
ಏನ ವಿಷಯ?
ಇಲ್ಲ ಹೇಳ್ತೀನಿ, ಸ್ವಲ್ಪ ಕೆಲಸ ಐತೆ ಗಜನ್ ಹತ್ರ.
ಹೌದಾ, ಗಜನ ಹತ್ರನೇ ಕೆಲಸ. ಏನು ವಿಷಯ ಸರ್? ಅಲ್ಲ, ಹೆಂಗ್ ಪರಿಚಯ ನಿಮ್ಗೆ ಇವರು?
ನಮ್ಗೆ ಯಾವಾಗಿಂದ ಫ್ರೆಂಡು ಒಂದು ನಾಲ್ಕೈದು ವರ್ಷದಿಂದ ತಪ್ಸ್ಕೊಂಡ್ ಬಂದ್ಬಿಟ್ಟಿದ್ದ.
ಹಾ, ತಪ್ಪಿಸ್ಕೊ. ಏನು ಗಜ, ಸುಳ್ಳು ಹೇಳ್ತಾರೆ ಯಾರು?
ಅದಕ್ಕೆ ಇವಾಗ ಕರ್ಕೊಂಡು ಹೋಗ್ತಾ ಇದೀನಿ ಅಷ್ಟೇ.
ಸೊ ಏನ್ ಮಾಡಿದೆ ಹೇಳಪ್ಪ?
ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಹುಡುಗ, ನಡುವೆ ಕಾಣಿಸ್ತಾ ಇಲ್ಲ.
ಹಾ ಹಾ
ಅದನ್ನ ಬಂದು ನೋಡಿದ್ರೆ
ಈ ವಿಡಿಯೋದಲ್ಲಿ ಹೇಳ್ತೀರಾ?
ವೀಡಿಯೋದಲ್ಲಿ ಇನ್ನೊಂದು ವೀಡಿಯೋ ಬರುತ್ತೆ.
ವಿಡಿಯೋದಲ್ಲಿ ಒಂದು ವಿಡಿಯೋ.
ಅಣ್ಣ, ಈಗ ಎಲ್ಲಿಂದ ಅಣ್ಣ ಎಲ್ಲಿಂದ ಬಂದಿದ್ದು ನೀವು?
ಕಲರ್ ಅಲ್ಲ, ಅದು ಯಾವ ಅವ್ರು ಅನ್ಕೊಂಡಳ್ಳಿ ವೈಟ್ ಫೀಲ್ಡ್.
ಯಾವ ಎಲ್ಲಿ ಬರ್ತದು? ಏನಕ್ಕೆ ಬಂದಿದ್ದು?
ಅವ್ರ ಗಜನ್ಗೆ ಶೂ ಕೊಡ್ಸೋಣ ಅಂತ ಅವ್ನು ಆರ್ಡರ್ ಮಾಡ್ತಾ ಇದ್ದ. ನಮ್ಮ ಮನೆ ಅವ್ನು ಆರ್ಡರ್ ಸ್ಟಾರ್ಟ್ ಮಾಡಿ ಮೂರು ದಿನ ಆಗಿದೆ.
ಬನ್ನಿ. ಹಾ,
ಅದಕ್ಕೋಸ್ಕರ ಇವಾಗ ಅವ್ನು ಇಬ್ಬರು ಒಂದೇ ಪರ್ಚೇಸ್ ಮಾಡ್ಕೊಂಡು.
ಹೌದಾ? ರಾಜೇಶ್ ಅಣ್ಣವರು ಆಮೇಲೆ ಅವರೆಲ್ಲ ಸ್ನೇಹಿತರು, ತುಂಬಾ ಸಂತೋಷ ಆಗುತ್ತೆ. ಅವ್ನಿಗೆ ಕರ್ಕೊಂಡು ಬಂದು ಶಾಪಿಂಗ್ ಮಾಡಿಸಿ, ಶೂ ಕೊಡಿಸಿ, ತುಂಬಾನೇ ಹೇಳಕ್ಕೆ ಅವ್ರ ಮಾತೇ ಇಲ್ಲ ಬಿಡಿ. ಅದು ವೈಟ್ ಫೀಲ್ಡ್ ಇಂದ ಇಲ್ಲಿವರೆಗೂ ಬಂದು ಅವ್ರಿಗೆ ಇಷ್ಟು ಸಹಾಯವನ್ನ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇದು ಸಹಾಯ ಅಲ್ಲ, ಒಂದು ಮೋಟಿವೇಟ್. ಈ ತರ ವ್ಯಕ್ತಿಗಳನ್ನೂ ಕೂಡ ನಾವು ಸಪೋರ್ಟ್ ಮಾಡಿ ಬೆಳೆಸಬಹುದು ಅಂತ.
ಹ್ಞೂ ಹೆಂಗೆ ಹೇಳ ಬರೋದು?
ಓಕೆ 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 ಅಂಡ್ ಇಲ್ಲಿ ಹಾಂ
ಈ ಈ ಫೇಸ್ ಕಟ್ ಎಲ್ಲೋ ನೋಡ್ದಂಗೆ ಐತಲ್ಲ. ಹ್ಞೂ
ಸಮಾಜ ಸೇವಕರು ಅವರು.
ಸಮಾಜ ಸೇವಕರಿತ್ತು, ಗೊತ್ತಾಗುತ್ತೈತ್ಲೆ ಅಂತ.
ಆ್ಯಂಡ್ ಇಲ್ಲಿ ಬಂದರೆ ಮಹೇಶ್ ಅವರು ಇದ್ದಾರೆ. ಫಸ್ಟ್ ಟೈಮ್ ನಮ್ಮ ಬ್ಲಾಗಲ್ಲಿ ಬರ್ತಾ ಇರೋದು. ಸೊ ಎಲ್ಲ ಪ್ರಿಪೇರ್ ಇವರೇ ಮಾಡ್ತಾ ಇರೋದು. ಇದು ಬಂದು ಏನು ಮಾಡ್ತಾ ಇರೋದು ಮಚ್ಚ ನಾವು?
ಏನು ಮಾಡ್ತಾರೆ ನೆಕ್ಸ್ಟ್ ಹೇಳೋಣ, ಆತ್ಮ ಪರಿಚಯ ಮಾಡಿಸ್ಬಿಡು. ನಮ್ಮ ಮೇಲ್ತಿ ಆತ್ನು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಯಾವ್ದನ್ನ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹೇಳಿ ಅವ್ರಿಗೆ.
ಹಾಂ,
ಬರೀ ಡೂಪ್ಲೆಕ್ಸ್ ಕಟ್ಟೋದು ಅವ್ರು.
ಹೌದಾ?
ರಾಜೇಶ್ ಅವ್ರು ಡೂಪ್ಲೆಕ್ಸ್ ಎಲ್ಲ ಅವರೇ ಕಟ್ಟಿರೋದು.
ಓಕೆ,
ಮಂಜುನಾಥ್
ಏನಾಗುತ್ತೆ ಹೆಸರು?
ಮಂಜು ಮಂಜುನಾಥ್
ಇನ್ಶಿಲು ಇನ್ಶಿಲ್ಲೇನಯ್ಯ?
ಮಂಜುನಾಥ್ ಅಂತ. ಇನ್ಶಿಯಲ್ ಎಲ್ಲ ಗೊತ್ತಿಲ್ಲ ಅವ್ರಿಗೆ.
ಫುಲ್ ನೇಮ್ ಅಣ್ಣ?
ಮಂಜುನಾಥ್. ಓಕೆ ಗಾಯ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದೇನಪ್ಪ ತರಕಾರಿ ಅಂಗಡಿ ಏನಾದ್ರು ಇಟ್ಕೊಂಡ್ಬಿಟ್ಟಿದಾರ ಅಂತ. ನೋ, ಯಾವುದೇ ರೀತಿ ತರಕಾರಿ ಅಂಗಡಿ ಅಲ್ಲ. ಇವರೆಲ್ಲ ಸೇರ್ಕೊಂಡು
ಇವತ್ತು ಗುರುವಾರ, ಅದಕ್ಕೆ ರಾಯರ ಭಕ್ತರಿತ್ತು.
ಬಾರ್ಬಿಕ್ಯೂ ವೆಜ್
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಬಾರ್ಬಿಕ್ಯೂ ಮಾಡ್ತಾ ಇದ್ದಾರೆ.
ಹ್ಮ್ ಎಲ್ಲ ತರಕಾರಿ ಎಲ್ಲ ಸುಟ್ಕೊಂಡು ತಿನ್ನೋದು ಇವತ್ತು.
ಹೆಂಗ್ ಹಾಂ, ಕಾಡು ಮನುಷ್ಯರ ಥರ.
ಹೇಳಯ್ಯ, ಏನೇನು ಮಾಡೋದು ಇವತ್ತು? ಐಟಮ್ ಹೆಸರು ಹೇಳು ಕ್ಲೀನಾಗಿ. ಇದೇನಿದು? ಏನಿದೆ ಐಟಮ್ ಹೇಳಯ್ಯ? ಏನಿದೆ ಐಟಮ್? ಇದು ಕನ್ನಡದಲ್ಲಿ ಹೇಳು.
ಮಶ್ರೂಮ್. ಮಶ್ರೂಮ್.
ಅಣಬೆ.
ಇದೇನಿದು?
ಪಪಾಯ.
ಇದು ಅದು
ಪನ್ನೀರ್. ಕ್ಯಾಪ್ಸಿಕಮ್.
ಅದ್ರ ಪಕ್ಕದಲ್ಲಿರೋದು?
ಅನಾನಸ್.
ಆಮೇಲೆ ಆಮೇಲೆ
ವಾಟರ್ ಮೆಲನ್. ಕೊತ್ತಂಬರಿ ಸೊಪ್ಪು.
ಅದ್ರ ಪಕ್ಕದಲ್ಲಿರೋದು ಇದನ್ನ ಫೇವ್ರೇಟ್ ಗೆಣಸು.
ಚಾಪೆ. ಓಕೆ ಗಾಯ್ಸ್, ಇಷ್ಟು ಐಟಮ್ ಇದೆ. ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಅಲ್ಲಿ ಬೇಯ್ತಾ ಇದೆ ನೋಡಿ. ಸೊ ಅಲ್ಲಿ ಪ್ರಿಪೇರ್ ಮಾಡಬೇಕು. ಪ್ರಿಪೇರ್ ಮಾಡೋಕೆ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ, ಅವ್ರ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ, ಆಮೇಲೆ ತೋರಿಸ್ತೀವಿ.
ಬರ್ತಾರೆ ಬರ್ತಾರೆ.
ಹಿಂಗೆ ನಡೀತಾ ಇದೆ ಕಟಿಂಗ್ ಸೀರೀಸು. ಇಲ್ಲಿ ನಮ್ಮ ರಘು ಮಾತ್ರ ಪೈನಾಪಲ್ ತಿನ್ ಇದು ಪೈನಾಪಲ್ ಅಲ್ಲ, ಪಪ್ಪಾಯ ತಿಂತಾ ಇದ್ದಾನೆ.
ಈ ಪೈನಾಪಲ್ ಹಿಂಗ ಬಿಡೋದು ಮಚ್ಚ, ಪಿಂಕ್ ಕಲರು. ಯೋ ಪೈನಾಪಲ್ ಹಿಂಗ
ಅದು ಪೈನಾಪಲ್ ಪಾಲ ಪಪ್ಪಾಯ ಇದೆಲ್ಲ.
ಹಾ, ಪಪ್ಪಾಯ ಕಣಲ್ಲೇ, ಆ ಪೈನಾಪಲ್ಗೂ ಪಪ್ಪಾಯಿಗೆ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ವ್ಯತ್ಯಾಸ ಗೊತ್ತಿಲ್ವಲ್ಲ ಲೈ.
ತೋರ್ಸಿದ್ನಾ? ಇದನ್ನ ಯಾವ ಸ್ಕೂಲಲ್ಲಿ ಗೊತ್ತಾ ಓದಿರೋದು? ಯಾವ ಸ್ಕೂಲಯ್ಯ?
ಶ್ರೀನಿವಾಸ ಚಿಕ್ಕ ಹೂವು.
ಶ್ರೀನಿವಾಸ.
ಚಿಕಾಗೋನಾ?
ಚಿಕ್ಕ ಹೂವು.
Emotional damage.
Friends, ಇದನ್ನೊಂದು ಇದಿದೆ, ಇದು ಫೇಸ್ಬುಕ್ I D ಇದೆ.
ಚಿಕ್ಕ ಹೂವು. S L F. Srinivasa little flower.
ಅದರಲ್ಲಿ ಇದನ್ನ ಇಂಗ್ಲೀಷೆಲ್ಲ ನೋಡಿದ್ದೀರ ಅಂದರೆ ಮೋಸ್ಟ್ಲಿ ನಿಮಗೆ ಇಂಗ್ಲೀಷಲ್ಲಿ ಯಾರಾತು ಏನೋ ಕವ ಕವನಗಳೆಲ್ಲ ಬರೀತಾ ಇದ್ನ ಯಾರಾತ್ನು
Baby Ratnamma.
William ಆಗಿರ್ಬೇಕು.
ಓಕೆ ಗಾಯ್ಸ್, ಇವಾಗ ಎಲ್ಲ ಐಟಮ್ಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ರಿ, ನೋಡ್ಬೋದು ಯಾವ ಥರ ಇದೆ ಅಂತ. ಫುಲ್ಲು ನೀಟಾಗಿ ಎಲ್ಲ ರೆಡಿ ಇದೆ.
ಹ್ಞೂ
ಇಲ್ಲಿ ಮಸಾಲೆನೂ ಕೂಡ ರೆಡಿ ಇದೆ.
ಎತ್ತ ಮಚ್ಚ ಕ್ಯಾಮ್ರಾ ಮೇಲೆ ಹೇಳಕ್ಕೆ ಹೇಳಯ್ಯ.
ಎಲ್ಲಾರು ಬನ್ರಿ, all are welcome, let's enjoy the fruits.
Camera ಮುಂದೆ ಮಾತಾಡ್ತೀಯ, ಕ್ಯಾಮ್ರಾ ಅದು ತಮಿಳ್ ಡಬ್ ಏನಕ್ಕೆ ಮಾಡ್ತೀಯಾ?
ಇನ್ನೊಂದು ಫಸ್ಟಿಂದ ರೀಟೇಕ್ ರೀಟೇಕ್ ರೀಟೇಕ್.
ಯಾರ ನೋಡ ಏನೋ ಅನ್ಕೊಬೇಕು ಇನ್ನ.
ಹಾಂ ಹೇಳೋಣ ರಾಜೇಶ್ ಅಣ್ಣ,
ಎಲ್ಲಾರು ಬನ್ರಿ, ಆಲ್ are welcome.
ಯಾವ ಐಟಮ್ ಮಾಡ್ತಾರೆ ಅದು?
Fruits barbecue.
ಕನ್ನಡದಲ್ಲಿ ಹೇಳು. ಹಣ್ಣು ಹಂಪಲುಗಳ ಸುಟ್ಟು ತಿನ್ನೋದು ಹೇಳು.
ತಿಂತಾ ಇದ್ದೀನಿ, ಬಿಸಿ.
ಹ್ಞೂ ತಿನ್ಕೊಂಡಿದ್ದೋಗು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿ?
ಏನು ಮಾಡಿರೋದು ಅದಕ್ಕೆ ಸ್ಟಫಿಂಗ್ಸು?
Stuff mushroom, cheese, butter,
ಅದಕ್ಕೆ ಏನೇನು ಹಾಕಿ? ಹಾಂ ಹಾಂ
piece ಮಾಡಿ
salt, Tabasco sauce ಅಷ್ಟೇ.
ಹ್ಞೂ ಹೌದಾ, ಚೆನ್ನಾಗಿರುತ್ತೆ ಇದು. ಮುಂಚೆ ಟ್ರೈ ಮಾಡಿದ್ಯಾ?
Hundred and fifth time.
Hundred and fifth time try ಮಾಡಿದಾನಂತೆ. So ನೋಡೋಣ ಹೆಂಗೆ ಬರುತ್ತೆ ಅಂತ. ತಿಂದಿದ್ದೆ ಮಚ್ಚ ನೀನು?
ತಿಂತೀನಿ ನಾನು. ಈತನೆಲ್ಲ ಫುಲ್ಲು ಆಲ್ಮೋಸ್ಟ್ ಫಿಫ್ಟಿ ದೇಶಗಳು ತಿರುಗಿರೋದು
ತಗ ಈರುಳ್ಳಿ
ಫಿಫ್ಟಿ ದೇಶ.
ಲಾಸ್ಟ್ ಯಾವ್ದು ದೇಶಕ್ಕೆ ಹೋಗಿದ್ದೀನಿ ನೀನು ಮೊನ್ನೆ?
ನಾನು ಯಾವ್ದಕ್ಕೂ ಹೋಗಿಲ್ಲ.
ಅದೇ ದೇಶ ಅಂದ್ರೆ ಯಾವ್ದು ಗೊತ್ತಾ? ಕಾಡ್ಗೋಡಿ, ಮಾರತ್ತಳ್ಳಿ. ಮಚ್ಚ ಸೇಮ್ ಇವಾಗ ಫಿಲಮ್ ಶಾಟ್ ಇಕ್ಕಿರೋದು ನಾನು
ಸಿನಿಮ್ಯಾಟಿಕ್ ಶಾಟು
ಪಕ್ಕ. ಮಚ್ಚ ಯಾವ್ದು ಗ ಮುಚ್ಚಿದ್ದು?
ಮಚ್ಚ. ಇದು ಬಂದು ಕಾಟೇರ ಫಿಲಮ್ ಶೂಟಿಂಗ್ ಹೋಗಿದ್ದೆ, ಅದ್ರಲ್ಲಿ ಡಿ ಬಾಸ್ ಯೂಸ್ ಮಾಡಿರಲ್ಲ, ಅದನ್ನ ಯಾರಿಗೂ ಗೊತ್ತಿಲ್ದಿರೋ ದೆಪ್ಕೊ ಬಂದಿರೋದು ಇದು.
ಹ್ಞೂ ಹ್ಞೂ ಪಕ್ಕನಾ?
ಬರಿವೋಳು ಬರಿವೋಳು.
ಎಸ್, ಎರಡು ಇದೇ ಥರದ್ದು ಎರಡು ಮಾಡಿಸಿದ್ರು. ಒಂದು ನಾನು ಎತ್ತಿಕೊಂಡ್ಬಿಟ್ಟೆ, ಇನ್ನೊಂದು ಅವ್ರ ಹತ್ರನೇ ಐತೆ.
ಓಕೆ ಓಕೆ, ಹುಷಾರು ಮಚ್ಚ ನೀನು.
ಸೊ ಅದಕ್ಕೆ ನಾವು ಕುಕ್ಕಿಂಗ್ ವೀಡಿಯೋ ಎಲ್ಲ ಮಾಡ್ತಿರಲ್ಲ, ಇದರಲ್ಲೇ ಕತ್ತರಿಸು.
ಇದರಲ್ಲಿ ಏನೋ ಒಂದು ಚಾಲೆಂಜ್ ಮಾಡೋಣ.
ಏನೋ ಯಾರನ್ನ ಕತ್ತರಿಸಾಕ್ತಂತಾರ
ಚಾಲೆಂಜು ಹಾಂ ಹ್ಞೂ ಓಕೆ.
ರೆಡಿ? ಮಾಂಸ ಕತ್ತರಿಸೋ ಚಾಲೆಂಜ್ ಮಾಡೋಣ.
ಚಾಲೆಂಜ್ ಅಂದರೆ ಚೆನ್ನಾಯ್ತು ಮಚ್ಚ ಚಾಲೆಂಜು. ಹಾಂ ಏನೋ ಮಚ್ಚ ತಲೆಗೆ ಕತ್ರಿಸಿ ಕತ್ರಿಸಿ ಏನೋ ಇದು ಕತ್ತರಿಸ್ತಾನೆ ಇಲ್ಲಲ್ಲೋ ಮಚ್ಚ.
ಹಾಂ, ಚೆನ್ನಾಗೈತೆ ಅದು, ಮೊಂಡಾಗ್ಬಿಟ್ಟೈತೆ.
ಹಿಂಗೆ ಚಾಲೆಂಜು ಕೊಡಿ, ನಾನು ಕಟ್ ಮಾಡ್ತೀನಿ. ಹಾಂ
ಕತ್ತರಿಸಿ ಕತ್ತರಿಸಿ ಶಾರ್ಟ್. ಸೊ ಇಷ್ಟು ಐಟಮ್ ನಾವು ಪ್ರಿಪೇರ್ ಮಾಡಿ ಈಗ ತಿನ್ನಕ್ಕೆ ಕೊಟ್ಟಿರೋದು. ಏನು ಬರೋಣ ಅದು?
ಬಟರ್ ಹಾಟಿ ಹಾಟಿ ಬಟರ್
ಹಾಂ ಹಾಂ, ಹಾಕು ಹಾಕು ಹಾಕು, ಹಂಗೆ ಎಲ್ಲ ಕಡೆ ಹಾಕು. ಹ್ಞೂ,
ಬಟರ್ ಬಿದ್ದಿಸ್ ನಂಗೆ ಬೆಂಕಿ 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 ಬಿರುಗಾಳಿ.
ಬಟರ್ ಮಿಲ್ಕ್ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬಿಡ್ತೈತೆ ವರುಣ್. ಟೇಸ್ಟ್ ನಾನು ಕೊಡ್ತೀವಿ ಒಂದು ಕೊಡ್ತೀಯ? ಕ್ಯಾಮ್ರಾ ತಿರ್ಗಿಸ್ತಾ ಮಕ್ಕಳ ಹತ್ರ
ತಿರುಗಿಸು.
ಏನೋ ಸೌಂಡ್ ಬರ್ತೈತಿ ಇಲ್ಲಿ
ನಾವು ಮಾಡೋ ಐಟಮ್ ಎಲ್ಲ ಸೌಂಡೆ, ನಿಂತರ ಸೌಂಡು.
ನಂತರ
ನೀನು ಫುಲ್ ಕರ್ನಾಟಕ ಫುಲ್ ಸೌಂಡ್ ಅಲ್ಲ.
ತೆಗಿಯ ಸೌಂಡ್ ನಮ್ಮ ಕರ್ನಾಟಕದವರೆಗೂ ತೋರ್ಸೋಣ.
ಸಾಕು
ಕೋಳಿಗಳು ಇದ್ದಂಗೆ ಹೋಗ್ತೈತೆಲ್ಲ. ಹೂಬು ಹೂಬು. ಗಾಯ್ಸ್, ಫಸ್ಟ್ ರೌಂಡ್ ಹಾಕಿದ್ರು ಇದು ಮಶ್ರೂಮ್ದು, ಸಖತ್ ಟೇಸ್ಟು. ಇಲ್ಲಿರೋರೆಲ್ಲ ಒಂದು ರೌಂಡು ಶಿವ ಅನ್ಸಿದ್ರು.
ಇದನ್ನ ಗೊತ್ತಲ್ಲ,
<laughs> ಇಲ್ಲಿ ಸತೀಶ್ ಅವರು ಜಾಯ್ನ್ ಆಗಿದ್ದಾರೆ.
ಟೇಸ್ಟ್ ಎಲ್ಲ ತಿನ್ಬಿಟ್ಟು ಹೆಂಗೈತ?
ಓಪನ್ ಮಾಡ್ಬ್ರೋ. ನೋಡಿ ಗೈಸ್, ಯಾವ ಥರ ಜ್ಯೂಸಿ ಜ್ಯೂಸಿ.
ಇಟ್ಕೊಂಬಾರ.
ಮನೆಯವ್ರು ಬಂದಿದ್ದಾರೆ ಈಗ.
ಟೇಸ್ಟ್ ಹೆಂಗೈತೆ ತಿನ್ಬಿಟ್ಟು ಹೇಳು ಗೂಬೆ ಹೇಳು.
ಸೂಪರ್ ಆಗಿದೆ ಅದು.
ಇನ್ನೊಂದ್ಸಲ ಹೇಳು ಕರೆಕ್ಟಾಗಿ ತಿನ್ನು.
ಸೂಪರ್ ಆಗಿದೆ. ನೆಕ್ಸ್ಟ್ ಲೆವೆಲ್. ಏನ್ ಖಾಲಿ ಆಗೋಯ್ತಲ್ಲಿ, ಆಯ್ಕೊಂಡ್ ತಿಂತವ್ರೆ ಎಲ್ಲಾರು.
ಫಸ್ಟ್ ರೌಂಡು ಮಶ್ರೂಮ್ ಮಾಡಿದ್ರು, ಸಕ್ಕತ್ತಾಗಿತ್ತು, ಎಲ್ಲ ಖಾಲಿ ಆಯಿತು. ಈಗ ಸೆಕೆಂಡು ಜೋಳ ಮತ್ತು ಕಲ್ಲಂಗಡಿ ಹಣ್ಣೆಲ್ಲ ಹಾಕಿದ್ದೀವಿ, ಗೆಣಸು ಮತ್ತು ಇನ್ನು ಸ್ವಲ್ಪ ಮಶ್ರೂಮ್ ಬೀಳ್ತು, ಅದನ್ನು ಹಾಕಿದ್ದೀವಿ.
ಗೆಣಸು ಪೈನಾಪಲ್ ಹೇಳು.
ಸಖತ್ತು ಟೇಸ್ಟ್ ಮಾತ್ರ. ಆ್ಯಂಡ್ ಪೈನಾಪಲ್ ಕೂಡ ಹಾಕಿದ್ದೀವಿ. ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಸೂಪರ್. ನಾನು ಈ ಥರ ವೆಜ್ ಇಷ್ಟು ಟೇಸ್ಟ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಪಾಪ್ಕಾರ್ನ್ ಐತೆ.
ಪಕ್ಕದಾಗ ಕುತ್ಕೊಂಡಿದ್ದೀವಿ ಇವರು. ಏನು ಕಾಣಿಸ್ತಾ ಇಲ್ಲ ನೀನು. ಚೆನ್ನಾಯ್ತಾ? ಹೆಂಗೈತೆ? ಅದಕ್ಕೆ ಮಾಡೋ ಗಂಟೆ ಕಾಯ್ಬೇಕು, ಇಲ್ಲ ಹಿಂಗೆ ಸುಟ್ಕೊಬಿಡ್ತೀರಾ.
ಅಲಿಬಾರ್ದು ಅಷ್ಟೇ, ಅಲಿಬಾರ್ದು.
ನೋಡಿ ಗಾಯ್ಸ್, ಹಾಕಿದಾಗ ತುಂಬಾ ಇತ್ತು, ಎಲ್ಲ ಖಾಲಿ ಅರ್ಧಂಬರ್ಧ.
ಈಗಲೇ ತಿಂದಿರ, ಅವನೇ ತಿಂದಿರೋದು.
ಹ್ಮ್ ನೀನು ಎತ್ತ ಫಸ್ಟ್ ಹಾಕ್ತೀನಿ.
ಆದ್ರೆ ಏಯ್ ಗುಂಡೀಶ್, ಏ ಸ್ಟ್ಯಾಂಡ್ ಅಪ್ ಮ್ಯಾನ್. ಏ ಇದೆಲ್ಲ ಮೇಲೆ ಒಂದು ನಿಮಿಷ. ಎಲ್ಲೋ ತಗೊಂಡು ಟಿ ಶರ್ಟ್ ಮಸ್ತ್ ಆಗೈತೆ, ನೀಲಿ ಕಲರ್.
ಆಹಾ.
ಗೈಸ್, ಪನ್ನೀರು ವಿತ್ ಕ್ಯಾಪ್ಸಿಕಮ್ಮು ಇವಾಗ ಇಡ್ತಾ ಇದ್ದೀವಿ. ಇಡಪ್ಪ.
ಇವತ್ತಿನ ನಾವು ಕಾಡು ಮನುಷ್ಯರಾಗಿ ಮಾರ್ಪಟ್ಟಿದ್ದೇವೆ.
ಕಾಡು ಮನುಷ್ಯರು ವೆಜ್ ತಿನ್ನಲ್ಲ ಮಚ್ಚ, ನಾನ್ ವೆಜ್ ತಿನ್ನೋದು.
ಅಲ್ಲಿರೋ ಕಾಡು ಮನುಷ್ಯರು.
ಇಡು ಇಡು. ಸಿಕ್ಕಾಪಟ್ಟೆ ಹೊಗೆ ಇಲ್ಲಿ ಮಚ್ಚ, ಎಲ್ಲ ಏನು ಸಿಕ್ಕೇ ಇಲ್ಲ.
ನಮ್ಮ ಹುಡುಗರು ಹೆಂಗ ಅಲಿತಾವ್ರ ಅಲ್ಲೋಡಲ್ಲಿ, ಕಾವು ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ ಹೆಂಗ್ ಕೂತವ್ರು ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ ಓಡೋದು, ಅಲ್ಲೋಡಲ್ಲಿ ತಿಂದ್ಬಿಟ್ಟು ಓಡೋದು ನೋಡು. ಇದೇನು ಹಿಂಗಿದು ಹೊಡೆದೋಗ್ತದೆ.
ಅಷ್ಟು ಟೇಸ್ಟಾಗಿ ರೆಡಿ ಮಾಡ್ತಾ ಇದೆಯಾ ಅಂತ ಅರ್ಥ.
ನಮ್ಗೆ ಗೊತ್ತಲ್ಲ ಏನು ಮಾಡ್ದೋ ಟೇಸ್ಟೇ. ನಾವು ವರುಣ ಅದು ಕೈಗುಣ ಇದು.
ಸರಿಯಪ್ಪ, ಇದಾದ್ರೂ ಸಿಗುತ್ತಾ ನಮಗೆ?
ಸಿಕ್ಕಿಲ್ಲ ಅಂದ್ರೆ ಅಷ್ಟೇ ಇನ್ನು.
ಗೈಸ್ ನೋಡಿ ಗೈಸ್, ಚೀಸ್ ಎಲ್ಲ ಹಾಕಿ ಪನ್ನೀರ್ನ ಯಾವ ಥರ ಮಾಡಿದ್ದಾರೆ. ಸಖತ್ತು ಜ್ಯೂಸಿ ಜ್ಯೂಸಿ ಆಗಿದೆ, ಟೆಂಪ್ಟಿಂಗ್ ಆಗಿ. ಸೂಪರ್. ಸೂಪರ್ ನೋಡಿ ಬ್ರೋ, ನೋಡಿ ಯಾವ ಥರ ಇದೆ, ಎಷ್ಟು ನೀಟಾಗಿ ಕುಕ್ ಆಗಿದೆ. ಸೂಪರ್.
ಫ್ರೆಂಡ್ಸ್, ಅಲಿಬಾರ್ದು ಈಗೆಲ್ಲ, ಅಲಿಬಾರ್ದು ಈ ಥರ ಎಲ್ಲ ಅಲಿಬಾರ್ದು, ಅಲಿಬಾರ್ದು, ಅಲಿಬೇಕು, ವೆಯ್ಟ್ ವೆಯ್ಟ್ ಮಾಡ್ಬೇಕು, ಅಲಿಬಾರ್ದು.
ಹೆಂಗೈತೆ? ಸೂಪರ್. ಇದು ಒಂದು ಕೆ ಜಿ ತಿಂತಾಕ ಪನ್ನೀರು, ಒಂದು ಕೆ ಜಿ ಬಂದಾಗಿಂದ ಬಾಯಿ ಅಂತೂ ಆಡ್ತಾನೆ ಐತೆ.
ಹ್ಮ್.
ಬೇಕು ನಿನಗೆ ಏನೋ?
ಹ್ಞೂ ಬಂದೈತೆ ಗೈಸ್, ಸೂಪರ್. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಹೆಂಗೆ ಬಂದಿದೆ ಅಂತ, ಯಾಕೆಂದರೆ ಪ್ರಾಪರಾಗಿ ಪ್ರಿಪೇರ್ ಆಗಿರೋ ಒಂದು ಬಾರ್ಬಿಕ್ಯೂನ ತೋರ್ಸೋಕ್ಕಾಗಲಿಲ್ಲ ಅನ್ಕೋತೀನಿ. ಏಕೆಂದರೆ ಆದ ತಕ್ಷಣ ಎಲ್ಲರೂ ಹಂಗಂಗೆ ಎತ್ಕೊಂಡು ತಿಂತಾಯಿದ್ರು, ಮೇ ಬಿ ಎಲ್ರಿಗೂ ಹೊಟ್ಟೆ ಹಸಿತೆ ಅನ್ನೋ ಗೊತ್ತಿಲ್ಲ. ಬಟ್ ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಬೇಡಿ, ಡಿಸ್ಲೈಕ್ ಮಾಡಿ. ಚಾನಲ್ಗೆ ಯಾರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ಓಕೆನಾ? ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, love you all, be safe, ಹುಷಾರಾಗಿರಿ, ಚೆನ್ನಾಗಿರಿ, ಟಾಟಾ.
Your attention, please. Here we meet once again.